ನೀನೇನ್ ಶಾಲಿನಿ, ಚಿಕ್ಕ ವಿಷಯಕ್ಕೆ ಇಷ್ಟು ದೊಡ್ಡ ರಾದ್ಧಾಂತ ಮಾಡ್ತಿದ್ಯಲ್ಲ?
ನಿಮಗಿದು ಚಿಕ್ಕ ವಿಷಯ ಆಗಿರ್ಬೋದು ಭಾವ, ಆದ್ರೆ ನನ್ ಗಂಡಂಗೇನಾದ್ರೂ ಅವಮಾನ ಆದ್ರೆ ನಾನ್ ಸಹಿಸ್ಕೊಳ್ಳಲ್ಲ.
ನೋಡು ಶಾಲಿನಿ, ಅವರು ನನಗೆ ಸೋದರ ಮಾವ, ನಾನು ಕ್ರಾಂತಿ ಎಲ್ಲ ಅವ್ರಿಗೆ ಒಂದೇನೆ. ಏನೋ ನನ್ನ ಅಳಿಯನೇ ಅಲ್ವಾ ಅಂತ ಸುಮ್ಮನೆ ಹಂಗೆ ಅಂದಿರ್ತಾರೆ, ಅದಕ್ಕೆ ಈ ಥರ ಮಾಡಿದ್ರೆ?
ನಿಮ್ಗವ್ರೇ ಮುಖ್ಯ ಅಂತ ಗೊತ್ತು ಭಾವ, ಯಾಕಂದ್ರೆ ಇನ್ಮೇಲೆ ನೀವು ಅವ್ರನ್ನ ಹೊಗಳ್ತಾನೆ ಇರ್ಬೇಕಲ್ಲ. ಆಗ್ಲೇ ನಿಮ್ ಮದ್ವೆ ನಡೆಯೋದು, ಅದಕ್ಕೆ ಅವ್ರು ಮಾಡಿದ ತಪ್ಪನ್ನ ಸಮರ್ಥಿಸಿ ಮಾತಾಡ್ತಿದ್ದೀರಾ.
ನಮ್ ದೊಡ್ಡಪ್ಪ ಯಾವತ್ತೂ ಯಾರಿಗೂ ಅವಮಾನ ಮಾಡಲ್ಲ, ನೀವೇ ತಪ್ಪಾಗಿ ತಿಳ್ಕೊಂಡಿದ್ದೀರಾ.
ನೀನು ನೀತಿ ಪಾಠ ಮಾಡೋದ್ ಬೇಕಾಗಿಲ್ಲ. ನೀನು ಮದ್ವೆ ಆಗಕ್ಕೋಸ್ಕರ ಯಾರನ್ನ ಏನ್ ಬೇಕಾದ್ರೂ ಮಾಡ್ತೀಯಾ.